ಹಾಯ್ ಎವ್ರಿವನ್, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಚಂಡೀಗಢದಲ್ಲಿರುವ ತುಂಬಾ ಫೇಮಸ್ ಹಾಗೂ ತುಂಬ ರೇರ್ ರೇರ್ ಆಗಿರುವ ಅಪರೂಪದ ಈ ರಾಕ್ ಗಾರ್ಡನ್ಗೆ ಬಂದಿದ್ದೇವೆ. ತುಂಬ ಸುಂದರವಾಗಿರುವ ಇಲ್ಲಿ ಕಲಾಕೃತಿಗಳಿವೆ. ಮತ್ತು ತುಂಬ ಯುನೀಕ್ ಕಲಾಕೃತಿ, ಅಪರೂಪದ ಕಲಾಕೃತಿ ನಮಗೆ ಎಲ್ಲಿಗೂ ಕಾಮನ್ ಆಗಿ ನೋಡಲಿಕ್ಕೆ ಸಿಗುವುದಿಲ್ಲ. ಯಾಕೆಂತ ಹೇಳಿದ್ರೆ ಇದನ್ನು ಇಲ್ಲಿರುವ ಎಲ್ಲ ಕಲಾಕೃತಿಗಳನ್ನು ರೀಸೈಕಲ್ಡ್ ಮೆಟೀರಿಯಲಿಂದ ಅವರು ಮಾಡಿದ್ದಾರೆ. ಅಂದರೆ like ceramic pieces, glass pieces ಮತ್ತು ಇಂಡಸ್ಟ್ರಿಯಲ್ ವೇಸ್ಟ್ ಏನಿದೆ ಅದರಿಂದ ಈ ಕಲಾಕೃತಿಗಳನ್ನು ಅವರು ಮಾಡಿದ್ದಾರೆ, ಜೋಡಿಸಿದ್ದಾರೆ. ತುಂಬ ಸುಂದರವಾಗಿರುವ ಇದೊಂದು ಪಾರ್ಕ್ ಅಥವಾ ಗಾರ್ಡನ್ ಅಂತ ನಾವು ಹೇಳ್ಬೋದು. ಮತ್ತು ತುಂಬ ದೊಡ್ಡದಿದೆ ಇದು. ಸಾಧಾರಣ ಹೆಚ್ಚು ಕಮ್ಮಿ 40 ಎಕರೆಯಷ್ಟು ಜಾಗದಲ್ಲಿ ಇದು ಹಬ್ಬಿಕೊಂಡಿದೆ ಅಂತ ಹೇಳ್ತಾರೆ. ಹಾಗೆ ತುಂಬ ಹೊತ್ತು ಬೇಕು ಇದನ್ನು ನಾವೆಲ್ಲ ಸುತ್ತಿ ನೋಡಿ ಬರಬೇಕಾದ್ರೆ, ತುಂಬ ಹೊತ್ತು ನಮಗೆ ಬೇಕಾಗ್ತದೆ. ಆದರೆ ತುಂಬ ಚಂದ ಕೂಡ ಉಂಟು. ನಮಗೆ ಇದರ ಒಳಗೆ ಹೋದರೆ ಟೈಮ್ ಪಾಸ್ ಆದದ್ದೇ ಗೊತ್ತಾಗೋದಿಲ್ಲ. ತುಂಬ ಬೇರೆ ಬೇರೆ ಕಲಾಕೃತಿಗಳನ್ನು ಇಲ್ಲಿ ಮಾಡಿ ಇಟ್ಟಿದ್ದಾರೆ. ತುಂಬ ಸುಂದರವಾಗಿರುವ ಗಾರ್ಡನ್ ಇದು, Rock Garden Chandigarh. So friends, ನೀವು ಒಂದು ವೇಳೆ ಚಂಡೀಗಢಕ್ಕೆ ಹೋಗಲಿಲ್ಲ ಅಂತ ಹೇಳಿದರೆ, ಈ ರಾಕ್ ಗಾರ್ಡನನ್ನು ವಿಸಿಟ್ ಮಾಡಿಲ್ಲ ಅಂತ ಹೇಳಿದರೆ, ನೀವು ವಿಡಿಯೋದಲ್ಲಿ ನೋಡಿ ಹೇಗಿದೆ ಅಂತ ಹೇಳಿ. ತುಂಬ ಅಪರೂಪಕ್ಕೆ ನೋಡಲಿಕ್ಕೆ ಸಿಗುವ ಪ್ಲೇಸ್ ಇದು. ಎಲ್ಲ ಕಡೆ ನಮಗೆ ಈ ಥರ ನೋಡಲಿಕ್ಕೆ ಸಿಗಲ್ಲ.
अच्छा, उपरांत आणखी आसा.
ಇಲ್ಲಿ ಬೇರೆ ಬೇರೆ ಸ್ಟೋರೀಸ್ಗಳನ್ನು ಹೇಳುವ ಒಂದು ಕಲಾಕೃತಿಗಳನ್ನು, ಸ್ಕ್ರಿಪ್ಚರ್ಸ್ನ ಸ್ಟೋರಿಗಳನ್ನು ಹೇಳುವ ಈ ಕಲಾಕೃತಿಗಳನ್ನು ಅವರು ಮಾಡಿ ಇಟ್ಟಿದ್ದಾರೆ. ಮತ್ತೆ ವಿಶೇಷ ಏನಂತ ಹೇಳಿದರೆ, ಇದು ಎಲ್ಲನೂ ರೀಸೈಕಲ್ಡ್ ಮೆಟೀರಿಯಲ್ ಯೂಸ್ ಆಗಿರೋದು. ಯಾಕೆಂದರೆ ಹೊಸತೇ ವಸ್ತುಗಳಿಂದ ಯಾರಾದರೂ ಮಾಡ್ತಾರೆ. ಇದೆಲ್ಲ ನೋಡಿ, ಗ್ಲಾಸ್ ಪೀಸಸ್ ಮತ್ತು ಸೆರಾಮಿಕ್, ಈ ಕಲರ್ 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 ಏನು ಕಾಣ್ತದೆ ಸೆರಾಮಿಕ್ ಪೀಸಸ್ ಎಲ್ಲ ಇದರಿಂದೆಲ್ಲ ಮಾಡಿದ್ದಾರೆ. ಎಷ್ಟು ಚಂದ ಇದೆ ಅಂತ ಹೇಳಿದರೆ, ಈ ರೀಸೈಕಲ್ಡ್ ಮೆಟೀರಿಯಲಿಂದ ಈ ಥರನೂ ಒಂದು ಕ್ರಿಯೇಟಿವ್ ಆಗಿ ಮಾಡ್ಬೋದು ಅಂತೇಳಿ ನಮಗೆ ಅಂದ್ಕೊಳ್ಳಿಕ್ಕೆ ಆಗೋದಿಲ್ಲ. ಇಲ್ಲಿ ಒಳಗೆ ಈ ಥರ ಡ್ರಾಯಿಂಗ್ ಮಾಡಿಕೊಡ್ತಾರೆ, ನಮ್ಮದು ಆರ್ಟ್ ಮಾಡಿಕೊಡ್ತಾರೆ. ನಾವು ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡ್ರೆ ನಮ್ಮ ಪಿಕ್ಚರನ್ನು ಅವರು ಡ್ರಾ ಮಾಡಿ ಕೊಡ್ತಾರೆ. ಟೈಮ್ ಇದ್ದರೆ ಅಲ್ಲಿ ಕೂತ್ಕೊಳ್ಬೋದು.
ಇರ್ತದೆ.
ಪೇ ಮಾಡಲಿಕ್ಕಿದೆ, ಬಟ್ ಅವರು ಆವಾಗಲೇ ನಮ್ಮ ಪಿಕ್ಚರ್ ಡ್ರಾ ಮಾಡಿ ಕೊಡ್ತಾರೆ. ಮತ್ತು ಇಲ್ಲಿ ಒಂದು ಫಾಲ್ಸ್ ಥರ ಮಾಡಿದ್ದಾರೆ.
ತಗೋ, ಟೈಮ್ ಖಂಡಿತ ಹೋಗ್ತದೆ.
ಯಾಕೆಂದರೆ ಇಲ್ಲಿ ನಡೆದು ನಡೆದು ಸುಸ್ತಾದರೆ ಈ ಫಾಲ್ಸ್ ಹತ್ರ ಬಂದರೆ ಒಂಥರ ಖುಷಿ ಆಗುತ್ತೆ. ಯಾಕೆಂತ ಹೇಳಿದರೆ ಗ್ರೀನರಿನೂ ಉಂಟು ಇಲ್ಲಿ, ನೀರು ಕೂಡ ಉಂಟು, ಫಾಲ್ಸ್ ಕೂಡ ಉಂಟು. ಈ ಫಾಲ್ಸಲ್ಲಿ ನಾವು ಆಡ್ಬೋದು, ತುಂಬ ಚೆನ್ನಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂತ ಅಂದ್ಕೊಳ್ತೇನೆ. ಇದರಿಂದ ನಿಮಗೆ ಯೂಸ್ಫುಲ್ ಮಾಹಿತಿ ಸಿಕ್ಕಿರ್ಬೋದು. ಇದನ್ನು ಲೈಕ್ ಮಾಡಿ ಹಾಗೂ ಚಾನಲ್ ಇಂಥದ್ದೇ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋಸನ್ನು ಶೇರ್ ಮಾಡಿ. Thank you so much.